Welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಬೆಳಗ್ಗೆನೆ ಎಂಥ ಒಳ್ಳೆ ಮೀಶೋ ಪ್ರಾಡಕ್ಟ್ಗಳನ್ನ ತರಿಸಿದ್ದೀನಿ ಅಂತ. ಮೊನ್ನೆ ಮೊನ್ನೆ ಬುಕ್ ಮಾಡಿದಷ್ಟೇ, ನಂಗೆ ಗೊತ್ತೇ ಇಲ್ಲ. ಇವತ್ತೆಲ್ಲ ಒಟ್ಟಿಗೆ ಒಂದೇ ದಿನನೇ ಒಟ್ಟಿಗೆ 4 ಐಟಮ್ ತಂದಿಟ್ಟಿದ್ದಾರೆ. ಒಂದೊಂದು ಅನ್ಬಾಕ್ಸಿಂಗ್ ಅಂದರೆ ನೋಡಿದ್ದೀನಿ ನಾನು ಯಾವ ಥರ ಇದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ. ಓಕೆ, ಒಂದೇ ಪ್ರಾಡಕ್ಟ್ ನೋಡಿ ಏನಿದು ಅಂತ ಗೆಸ್ ಮಾಡಿ ನೋಡೋಣ. ಎಲ್ಲರ ಮನೆ ಬಾಗ್ಲಲ್ಲೂ ನೋಡಿದೆ ನಾನು ಇದು, ದೇವ್ರ ಮನೆ ಬಾಗ್ಲಲ್ಲಿ. ನಂಗೆ ತುಂಬಾ ಇಷ್ಟ ಆಗಿತ್ತು ಇದೊಂದು ಮ್ಯಾಟ್ ತರ್ಸೋಣ ಅಂತ ತುಂಬಾ ದಿವಸದಿಂದ ಅನ್ಕೊಂಡಿದ್ದೆ, ದೇವ್ರ ಮನೆ ಬಾಗ್ಲಾಗೆ ಮ್ಯಾಟ್ ತರ್ಸೋಣ ಅಂತೇಳಿ. ನೋಡಿ, ನಿಜವಾಗ್ಲೂ ಸೂಪರ್ ಆಗಿದೆ, ಚೆನ್ನಾಗಿದೆ ಇದು. ಹೇಗಿದೆ? ಚೆನ್ನಾಗಿದೆ ಅಲ್ಲ? ನೆಕ್ಸ್ಟ್ ಒನ್ ಏನ್ ತರ್ಸಿದ್ದೀನಿ ಅಂತಂದ್ರೆ ಮ್ಯಾಟ್ ಲಿಪ್ಸ್ಟಿಕ್. ನಾನು ಆಕ್ಚುಲಿ ಒಂದ್ ಬುಕ್ ಮಾಡಿದ್ದೆ ಅನ್ಕೊಂತೀನಿ, ಎರಡು ಬಂದಿದೆ ಮ್ಯಾಟ್ ಲಿಪ್ಸ್ಟಿಕ್ಕು. ಬಟ್ ನಾನು ಒಂದು ಅಂತ ಬುಕ್ ಮಾಡಿದೆ, ಎರಡು ಬಂದ್ಬಿಟ್ಟಿದೆ. ಡಸ್ಕಿ ಸ್ಕಿನ್ ಅವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಬ್ರೌನ್ ಕಲರ್ ಬುಕ್ ಮಾಡ್ಕೊಂಡಿದ್ದೀನಿ. ನೋಡೋಣ, ನಾಳೆ ಹಾಕೊಂತೀನಿ ಹೆಂಗೆ ಕಾಣಿಸುತ್ತೆ ಅಂತ ಫೋಟೋ ತೆಗ್ದು ಹಾಕ್ತೀನಿ. ನಾ ಸ್ವಲ್ಪ ಲಿಪ್ಸ್ಟಿಕ್ ಲವರು, ನನಗೆ ಸಖತ್ ಇಷ್ಟ. ನೋಡಿ, ಮತ್ತೆ ಇನ್ನೊಂದು ಮೀಶೋ ಪಾರ್ಸಲ್, ಇನ್ನೊಂದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಡೈನಿಂಗ್ ಟೇಬಲ್ ಮೇಲೆ ಇಡ್ಲಿಕ್ಕೆ ಅಂತ ಹೇಳಿ ತಗೊಂಡಿದ್ದು. ನಿಮಗೂ ಯೂಸ್ ಆಗುತ್ತೆ ಇದು. ಇದು ನೋಡಿ, ಈ ತರ ಬಂದಿದೆ, ಈ ತರ ಇದೆ ಸೆಟ್ಟು ಅನ್ಕೊಂತೀನಿ. ಒಳಗಡೆ ನಾನಿನ್ನು ಬಾಕ್ಸ್ ಓಪನ್ ಮಾಡಿಲ್ಲ, ಯಾವ ತರ ಇದೆ. Wow, it's nice. ಹೀಗೆ ಪ್ಯಾಕಿಂಗ್ ಮಾಡಿದ್ದಾರೆ, ನಿಜ ಚೆನ್ನಾಗಿದೆ. ಇದಕ್ಕೆ ಒಂದು ಸ್ಟೀಲ್ ಸ್ಪೂನ್ ಕೊಟ್ಟಿದ್ದಾರೆ, ಇದ್ರೊಳಗಡೆ ಬರೋದಿದೆ ಆಕ್ಚುಲಿ, ಇದ್ರೊಳಗಡೆ ಈ ತರ ಸ್ಪೂನ್ ಬರೋದಿದು. ಇದು ಉಪ್ಪು, ಮೆಣಸು, ಮತ್ತೆ ಇದು ಉಪ್ಪಿನಕಾಯಿ ಆ ತರ ಏನಾದ್ರು ಹಾಕ್ಬೋದು ಅನ್ಕೊಂತೀನಿ. ಮತ್ತೆ ಪಿಕ್ ಕೊಟ್ಟಿದ್ದಾರೆ ನೋಡಿ, ಟೂತ್ ಪಿಕ್ ಕೊಟ್ಟಿದ್ದಾರೆ ಇದ್ರ ಜೊತೆಗೆ. ಇನ್ನೇನಿಲ್ಲ, ಟೂತ್ ಪಿಕ್ ಇದ್ರ ಜೊತೆಗೆ ಫ್ರೀ ಅನ್ಸುತ್ತೆ. ಬಟ್ ಇದನ್ನ ಎಲ್ಲಿಗೆ ಹಾಕೋದು ಗೊತ್ತಿಲ್ಲ. ಇಲ್ಲಿ ಹೋಲಿದೆ, ಆ ಹೋಲಿಗೆ ಹಾಕ್ಬೇಕು ಅನ್ಕೊಂತೀನಿ. ನೋಡಿ, ಇಲ್ಲಿ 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 ಈ ಕಡೆ ಹೋಲಿದೆ ಅಲ್ಲ, ಅಲ್ಲಿಗೆ ಹಾಕ್ಬೇಕು ಅನ್ಕೊಂತೀನಿ. ಚೆನ್ನಾಗಿದೆ product, not bad, not bad. Okay, ಇಂಗ್ಲಿಷ್ನ ಚೆನ್ನಾಗಿ ಮಾತಾಡ್ಬೇಕು, ಇಲ್ವಾ ಕನ್ನಡದಲ್ಲಿ ಮಾತಾಡ್ಬೇಕು. ಎಲ್ಲಪ್ಪ ಸಿಸರು? ಕೃಷ್ಣ, ಇದೊಂದು ಬುಕ್ ಮಾಡಿದ್ದೀನಿ, ಇದು ಚೆನ್ನಾಗಿದೆ ಅಲ್ಲ. ಇದು ಆ್ಯಕ್ಚುಲಿ ಡೈನಿಂಗ್ ಟೇಬಲ್ಗೆ ಮ್ಯಾಟ್ ಅಂತೇಳಿ. ನನ್ನ ಮಗ ವಿಪರೀತ ಗಲೀಜು ಮಾಡ್ತಾನೆ. ಕಾಟನ್ ಮ್ಯಾಟ್ ಹಾಕಿದ್ದೀನಿ, ಎಷ್ಟು ಸತಿ ವಾಶ್ ಮಾಡೋದು ಅದನ್ನ? ತುಂಬಾ ಸರಿ ಗಲೀಜು ಮಾಡ್ತಾನೆ ಅದನ್ನ. ಅದಕ್ಕೆ ಈ ಥರ ತರಿಸಿದ್ದೀನಿ. ಬಟ್ ಇದು ಯಾವ ಥರ ಬಾಳಿಕೆ ಬರುತ್ತೆ ಏನು ಅಂತ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಬಟ್ ನೋಡ್ಲಿಕ್ಕೆ ಮಾತ್ರ ವಿಪರೀತ ಚೆನ್ನಾಗಿದೆ. So nice looking, so nice. Meesho product ನಿಮಗೆ ಯಾವುದು ಇಷ್ಟ ಆಯಿತು ಕಮೆಂಟ್ ಮಾಡಿ. ನಿಮ್ಗೆ ಇದರಲ್ಲಿ ಯೂಸ್ ಆಗಿದ್ದು ಸುಮಾರು ಯೂಸ್ ಆಗಿದೆ ಅನ್ಕೊಂತೀನಿ. ನೋಡಿ, ಡೈನಿಂಗ್ ಟೇಬಲ್ ಕವರ್ ಎಲ್ಲ ತುಂಬ ಚೆನ್ನಾಗಿದೆ. ಬ್ರೌನ್ ಕಲರ್ಗೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದು ಅಷ್ಟೇ, ಇದು ಚೆನ್ನಾಗಿದೆ, ಸೂಪರ್ ಆಗಿದೆ ಅನ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ನಾ ಸ್ವಲ್ಪ ಚೂಸಿ, ಎಲ್ಲ ಲೆಕ್ಕ ಹಾಕಿ ಇದು ಬೇಕಾ ಇದು ಬೇಡವಾ ಆ ಥರ ತರಿಸೋದು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಲ್ಲ. ಬಟ್ ಈ ಮ್ಯಾಟ್ ಅಂತೂ ತುಂಬ ಜನದ ಹತ್ರ ಇದೆ, ನೋಡಿದ್ದೀನಿ ನಾನು, ತುಂಬ ಮನೆಗಳಲ್ಲಿದೆ. ಚೆನ್ನಾಗಿದೆ.